ನಮಸ್ಕಾರ, welcome to YoYo TV Kannada. ವಿಧಾನಸಭೆ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತು ಲೋಕಸಭೆ ಚುನಾವಣೆಯಲ್ಲಿ ಸಮಾಧಾನಕರ ಸಾಧನೆಯಿಂದ ಪ್ರತಿಪಕ್ಷ bjp ಪುಟಿದೆದ್ದಿದೆ. ಕಾಂಗ್ರೆಸ್ ಸರ್ಕಾರದ ಕಾರ್ಯವೈಖರಿಗೆ ಬೇಸರ ಮಡುಗಟ್ಟಿದೆ. ಗ್ಯಾರಂಟಿ ಯೋಜನೆಗಳು ಪೂರ್ಣ ಪ್ರಮಾಣದ ಪ್ರಭಾವ ಬೀರಿಲ್ಲ ಎಂಬ ಜನರ ನಾಡಿ ಮಿಡಿತ ಫಲಿತಾಂಶದಲ್ಲಿ ಬಿಂಬಿತವಾಗಿದೆ. ಈ ಹಿನ್ನೆಲೆಯಲ್ಲಿ ವಿಧಾನಮಂಡಲದ ಮುಂಗಾರು ಅಧಿವೇಶನಕ್ಕೆ ಹುರುಪಿನಿಂದ ತಾಲೀಮು ಶುರು ಮಾಡಿದ್ದು, ಲೋಕಸಭೆ ಚುನಾವಣೆ ಫಲಿತಾಂಶದ ಬಳಿಕ ಮೊದಲ ಅಧಿವೇಶನ ಇದಾಗಲಿದೆ. ಆಡಳಿತ ಪಕ್ಷದ ವೈಫಲ್ಯ, ವಾಲ್ಮೀಕಿ ನಿಗಮದ ಹಗರಣ, ಬೆಲೆಗಳ ಏರಿಕೆ, ಆರ್ಥಿಕ ದುಸ್ಥಿತಿಯಂತಹ ಅಸ್ತ್ರಗಳು ಪಕ್ಷದ ಬತ್ತಳಿಕೆಗೆ ಸೇರಿವೆ. ಸರ್ಕಾರ ಕೈಕಟ್ಟಿ ಹಾಕುವುದಕ್ಕೆ ಹೋಂವರ್ಕ್ ನಡೆಗೂ ಕೂಡ ಕಮಲ ಪಡೆ ನಾಯಕರು ಚಿತ್ತ ನೆಟ್ಟಿದ್ದಾರೆ. ವಿಧಾನಸಭೆ ಪ್ರತಿಪಕ್ಷ ನಾಯಕ, ಹಿರಿಯರು, ನುರಿತ ಶಾಸಕರನ್ನ ಒಳಗೊಂಡ 5-6 ಜನರ ಕೋರ್ ಗ್ರೂಪ್ ಒಂದನ್ನು ರಚಿಸಿಕೊಂಡು ಕಾರ್ಯತಂತ್ರ ಹೆಣೆಯಲು ಯೋಚಿಸುತ್ತಿದೆ. ಸಂವಿಧಾನ ಪಟುಗಳನ್ನ ಸಂಪರ್ಕಿಸಿ ಮಾರ್ಗದರ್ಶನ ಪಡೆಯಲಿದೆ. ಕಾಂಗ್ರೆಸ್ ಸರ್ಕಾರ ಒಂದು ವರ್ಷ ಕಾರ್ಯನಿರ್ವಹಿಸಿದ ರೀತಿ ಎಡವಿದ್ದಲ್ಲಿ ಎಂದು ಆಧಾರ ಸಹಿತ ಪ್ರತಿಪಾದಿಸಲು ಉತ್ಸಾಹಿ ತಂಡ ಸನ್ನದ್ಧವಾಗಲಿದೆ. ರಚನಾತ್ಮಕ ಪ್ರತಿಪಕ್ಷ ಜನರ ಧ್ವನಿಯಾಗಲು ಸಮರ್ಥವೆಂಬ ಸಂದೇಶವು ಜನರಿಗೆ ರವಾನಿಸಲು ಬೇಕಾದ ಸದನ ಕದನ ವ್ಯೂಹ ಸಿದ್ಧಗೊಳಿಸಿದ್ದೇವೆ ಎಂದು ಶಾಸಕರೊಬ್ಬರು ಹೇಳಿದರು. ಆಯ್ದ ಶಾಸಕರನ್ನ ಒಳಗೊಂಡ ಕೋರ್ ಗ್ರೂಪ್ ಪರಸ್ಪರ ವಿಚಾರ ವಿನಿಮಯ ನಡೆಸಲಿದೆ. ನಂತರ ಎಲ್ಲಾ ಶಾಸಕರೊಂದಿಗೆ ಚರ್ಚಿಸಿ ತಂತ್ರಗಾರಿಕೆ ಸ್ಪಷ್ಟ ರೂಪ ನೀಡಲಿದೆಯಂತೆ. ಇನ್ನು ಪರಿಣಾಮಕಾರಿ ಸಂವಹನ ಸಂಪರ್ಕ ಬೆಳೆಸಿಕೊಂಡು ಬೆಳಗಾವಿ ಅಧಿವೇಶನದ ಪ್ರಮಾದಗಳು ಮರುಕಳಿಸದಂತೆ ಎಚ್ಚರಿಕೆಯನ್ನು ವಹಿಸಲು ಪಕ್ಷದ ವರಿಷ್ಠರು ಸೂಚಿಸಿಯಾಗಿದೆ. ಒಗ್ಗಟ್ಟಿನ ಪ್ರದರ್ಶನದ ಜೊತೆಗೆ ಎತ್ತಿದ ವಿಷಯದ ಬಗ್ಗೆ ಒಮ್ಮತ, ಬಜೆಟ್ ಅಧಿವೇಶನದ ರೀತಿಯಲ್ಲಿ ಮಿತ್ರ ಪಕ್ಷ ಜೆಡಿಎಸ್ ಜೊತೆಗೆ ಜಂಟಿ ವ್ಯೂಹವನ್ನು ರಚಿಸಲು ಉತ್ಸಾಹಕರಾಗಿದ್ದಾರೆ. ಪಕ್ಷದ ಕೋರ್ ಗ್ರೂಪ್ ಸಭೆ ಬಳಿಕ ಜೆಡಿಎಸ್ ನಾಯಕರೊಂದಿಗೆ ಸಭೆ ನಡೆಸಿ ಜಂಟಿ ಮತ್ತು ಪ್ರತ್ಯೇಕ ಕಾರ್ಯಸೂಚಿಗಳನ್ನು ಗೊತ್ತುಪಡಿಸುವ ಚಿಂತನೆ ಇದೆ ಎಂದು ಮೂಲಗಳು ತಿಳಿಸಿವೆಂತೆ. ಪರಸ್ಪರ ಸಹಕಾರ ಸಮನ್ವಯದ ದೃಷ್ಟಿಯಿಂದ ಈ ಬಾರಿ ಅಧಿವೇಶನಕ್ಕೆ ಮುನ್ನವೇ ಶಾಸಕಾಂಗ ಪಕ್ಷದ ಸಭೆ ನಡೆಸಲು ಯೋಚಿಸಲಾಗಿದೆ ಎಂದು ಹಿರಿಯ ನಾಯಕರೊಬ್ಬರು ತಿಳಿಸಿದ್ದಾರೆ. ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ, ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕರಾಗಿದ್ದ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಲೋಕಸಭೆ ಪ್ರವೇಶಿಸಿಯಾಗಿದೆ. ಅನುಭವಿಗಳಿಬ್ಬರ ಕೊರತೆ ತುಂಬಿಕೊಳ್ಳುವುದು ಅಷ್ಟೇ ಮುಖ್ಯವಾಗಿದೆ. ಆಡಳಿತ ತಾಂತ್ರಿಕವಾಗಿ ವಿಷಯಗಳನ್ನು ಪ್ರಸ್ತುತಪಡಿಸುವಲ್ಲಿ ಇಬ್ಬರದು ಎತ್ತಿದ ಕೈಯಾಗಿತ್ತು. ಕೋಟಾ ಮತ್ತು ಬೊಮ್ಮಾಯಿ ಅನುಪಸ್ಥಿತಿ ಕಾಡದಂತೆ ನೋಡಿಕೊಳ್ಳುವುದು ಉಳಿದ ಶಾಸಕರ ಜವಾಬ್ದಾರಿಯಾಗಿದೆ. ಮುಂಚಿತವಾಗಿ ಶಾಸಕಾಂಗ ಪಕ್ಷದ ಸಭೆ ನಡೆಸುವುದೇ ಸೂಕ್ತವೆಂಬ ಸಲಹೆ ನಾಯಕರು ಪರಿಗಣಿಸಿದ್ದಾರೆ. ಈ ನಡುವೆ ವಿಧಾನಸಭೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ರಾಜ್ಯ ಪ್ರವಾಸ ಕೈಗೊಂಡು ಆಯಾ ಜಿಲ್ಲೆ ವಸ್ತುಸ್ಥಿತಿ, ಸಮಸ್ಯೆಗಳು, ಪರಿಹಾರ ಉಪಾಯಗಳ ಮಾಹಿತಿಯನ್ನ ಸಂಗ್ರಹಿಸಲಿದ್ದಾರೆ ಎಂದು ಮೂಲಗಳು ತಿಳಿಸಿವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.